ನಮಸ್ಕಾರ ವೀಕ್ಷಕರೇ, ನಾವಿವತ್ತು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಸುಗ್ಗನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟೆಲ್ಲ ನೋಡ್ತಾ ಇದ್ದಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಖಂಡಿತ ನಾವು ದನಗಳ ಜಾತ್ರೆಗೆ ಬಂದಿದ್ದೀವಿ. ಹೌದು ವೀಕ್ಷಕರೇ, ನಾವಿವತ್ತು ಸುಗ್ಗನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಭಾರಿ ದನಗಳ ಜಾತ್ರೆಗೆ ಬಂದಿದ್ದೀವಿ. ಸದ್ಯಕ್ಕೆ ಈ ಕಡೆ ಅಂತೂ ದನಗಳಿಲ್ಲ, ಈ ಕಡೆ ದನಗಳಿದೆ. ನಾನು ನಿಮ್ಮನ್ನ ಆ ಕಡೆ ಕರ್ಕೊಂಡೋಗಿ ರೈತರನ್ನ ಮಾತಾಡ್ತೀನಿ, ಹಾಗೆ ನಿಮಗೆ ರಾಸುಗಳ ಬಗ್ಗೆ ಮಾಹಿತಿನ ಕೊಡ್ತೇನೆ. ಇರ್ತಕ್ಕಂಥದ್ದು ಮುಖ್ಯವಾಗಿ ನೀರು ಮತ್ತು ನೆರಳು. ಸೊ ಈ ಒಂದು ದನಗಳ ಜಾತ್ರೆಯಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ರಾಸುಗಳಿಗೆ ಟ್ಯಾಂಕರ್ ಮೂಲಕ ಕುಡಿಯುವ ನೀರಿನ ವ್ಯವಸ್ಥೆನ ಮಾಡಿದ್ದಾರೆ. ಹಾಗೆ ಮಧ್ಯ ಮಧ್ಯದಲ್ಲಿ ತೊಂಬೆಗಳನ್ನು ಸಹ ಮಾಡಿದ್ದಾರೆ. ಸೊ ತೊಂಬೆಗಳಲ್ಲೂ ಸಹ ನೀರನ್ನು ಅವ್ರು ಇದು ಮಾಡ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನೀರಿನ ವ್ಯವಸ್ಥೆನ ಕೂಡ ಮಾಡಿದ್ದಾರೆ.
ಹಾಂ ಅಣ್ಣ ಕಾಳೆ ಇದು ಕಾಳೆ.
ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ ಹೇಳಿ ಸರ್. ಹಾಂ, ಭೋಗಾಚಾರ್ ಅಂತ.
ಭೋಗಾಚಾರ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ಹೆಬ್ಬಾಳು, ಮಾಗಡಿ ತಾಲೂಕು, ತಿರುಸಂದ್ರ ಹೋಬಳಿ, ಹಾಂ, ರಾಮನಗರ ಜಿಲ್ಲೆ.
ಏ ಹೌದಾ, ರಾಮನಗರ ಜಿಲ್ಲೆ.
ಹಾಂ ಹಾಂ ವಯಸ್ಸು ನನಗೆ ಸೆವೆಂಟಿ ಟು.
ಇಷ್ಟನೇ ವಾಯ್ಸು? ಇಷ್ಟೇ ವಾಯ್ಸು? ವಾಯ್ ವಯಸ್ಸಲ್ಲ, ವಾಯ್ಸ್ ಅಂತಂದದ್ದು.
ಹಾಂ,
ಸರಿ, ಈ ಒಂದು ಜಾತ್ರೆ ಏನು ಅನ್ಸ್ತದೆ ನಿಮಗೆ, ಸುಗ್ಗನಹಳ್ಳಿ ಜಾತ್ರೆ?
ಇದು ಸುಗ್ಗನಹಳ್ಳಿ ಜಾತ್ರೆ ಅಂತಂದರೆ ಭಾಳ ವರ್ಷಗಳಿಂದ ಗಂಡು ಜಾತ್ರೆ ಅಂತ ಹೆಸರುವಾಸಿ ಪಡೆದೈತೆ.
ಹಾಂ
ಇಲ್ಲಿ ಒಳ್ಳೊಳ್ಳೆ ರಾಸುಗಳು, ಹಳ್ಳಿಕಾರ ಜಾತಿವು ಮೊದಲಿಂದ ಸುಮಾರು ವರ್ಷಗಳಿಂದನೂ ಒಳ್ಳೆಯ ಜಾತಿ ಈ ಜಾತ್ರೆ ಅಂತ ಹೆಸರುವಾಸಿ ಗಂಡು ಜಾತ್ರೆ ಅಂತ ಪಡೆದಿದೆ.
ಹಾಂ ಹ್ಞೂ ಹ್ಞೂ
ಹಾಂ, ವ್ಯಾಪಾರ ನಡೀತಾ ಇದೆ.
ವ್ಯಾಪಾರ ನಡೀತದೆಯಾ?
ಹಾಂ, ನಾವು ಒಂದೊಂದು ಜೊತೆ ಹೊಡೆದಿದ್ದೀವಿ.
ನೀವೆಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಇವು ಮಾರಾಟ ಆಗಿದೆ ಆಗಲೇ.
ಹಾಂ, ಏನೆಲ್ಲ ಮಾರಾಟ ಆಗಿದೆಯಾ?
ಹಾಂ, ಇವು ಒಂದು ಲಕ್ಷದ ನಲವತ್ತು ಸಾವಿರಕ್ಕೆ ಮಾರಾಟ ಆಗಿದೆ.
ಎಷ್ಟು ಕೊಟ್ರಿ? ಏನಲ್ಲ
ಇವು ಅಲ್ಲಾಗಿಲ್ಲ, ಇನ್ನೊಂದು ಹಾಲಲ್ಲು.
ಅಲ್ಲ, ಹಾಲಲ್ಲ.
ಹಾಂ
ಇದೆಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಕೆಲಸ ಕಲ್ತಿದೆ, ಗಾಡಿ ಇದೆ, ಆರಿದೆ, ಎಲ್ಲ ಕೆಲಸನೂ ಕಲ್ತಿದೆ.
ಕೆಲಸ ಕಲ್ತಿದ್ಯಾ?
ಸಾಧುಗುಣ ಎಲ್ಲ ಚೆನ್ನಾಗಿರೋ ಊರುಗಳು, ಹಳ್ಳಿಕಾರು.
ಹಾಂ, ಹಳ್ಳಿಕಾರ.
ಹಾಂ,
ಈಗ ಇದು ಸದ್ಯಕ್ಕೆ ಒಂದು ಲಕ್ಷ ಕೊಟ್ಟಿದ್ದೀರಾ?
ಒಂದು ಲಕ್ಷದ ನಲವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ.
ಹಾಂ
ಬೇರೆ ಯಾವ್ದಾದ್ರು ತೊಗೊಳ್ಳೋ ಪ್ಲ್ಯಾನ್ ಇದೆಯಾ ನಿಮ್ಮದು?
ಹಾಂ, ಇನ್ನೂ ನಾವು ಇವೆಲ್ಲ ಹಣ ಸಂದಾಯ ಆದಮೇಲೆ ತೆಗೆದುಕೊಳ್ತೀವಿ.
ನೋಡ್ತಾ ಇದ್ದೀರಾ ಈಗ ಸದ್ಯಕ್ಕೆ ನೋಡ್ತಾ ಇದ್ದೀರಾ?
ಹಾಂ
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾಂ, double seven six zero four double seven zero double three.
ಹ್ಞೂ, thank you.
ಹಾಂ,
ನಮಸ್ಕಾರ.
ತಮ್ಮ ಹೆಸರು?
ಜಾತ್ರೆ ಬರ್ತಾಯಿದ್ದೀವಿ.
ರಾಮಣ್ಣ.
ರಾಮಣ್ಣ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೋಡಿಪಾಳ್ಯದಿಂದ.
ಕೋಡಿಪಾಳ್ಯದಿಂದ ಬರ್ತಾ ಇದ್ದೀರಾ?
ಹಾಂ,
ಏನಲ್ಲಾಗಿದೆ ಸರ್ ಇದಕ್ಕೆ?
ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ, ಹಾಲಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ನಾವು ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು ಹೇಳ್ತಾ ಇದ್ದೀರಾ. ಫೈನಲು?
ಫೈನಲ್ ಒಂದು ಹತ್ತು.
ಹಾಂ, ಒಂದು ಹತ್ತು.
ಒಂದು ಹತ್ತು.
ಏನೇನು ಮೇವು ಹಾಕ್ತೀರಾ?
ದಿವಸ ಹಿಂಡಿ.
ಹಾಂ, ಎಲ್ಲ ಹಾಕ್ತೀರಾ?
ಹಾಂ, ಹಾಂ, ಕೆಲಸ ಕೆಲಸ.
ಇದೆಲ್ಲ ಕಲಿಸಿದ್ದೀರಾ? ಕೆಲಸ ಕೆಲಸ ಕಲಿಸಿದ್ದೀರಾ?
ಹಾಂ,
ಓಕೆ, ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್? ಒಂದು ಹತ್ತು ಬಿಟ್ಟು ಇನ್ನು ಕೆಳಗಡೆ ಇಳಿಯಲ್ವ ನೀವು?
ಏನೋ ಉದ್ದ ತುಂಡ ಹೋಗ್ಬೋದು.
ಉದ್ದ ತೊಂಡ ಮಾಡ್ತೀರಾ?
ಹಾಂ,
ಓಕೆ, ಫೈನ್. ತಮ್ಮ ನಂಬರ್ ಹೇಳ್ತೀರಾ? ಫೋನ್ ನಂಬರು
ಹೇಳಕ್ಕೆ ಬರಲ್ವಲ್ಲ.
ಇದೆಯಾ ನಿಮ್ಮದು ನಂಬರು?
ಐತೆ, ಫೋನ್ ಐತೆ.
ಸರ್ ಈಗ ಇದು ನಿಮ್ಮದೇನಾ?
ಇದು ನಮ್ಮದು ಸಹ
ಏನಲ್ಲಾಗಿದೆ ಸರ್ ಇದಕ್ಕೆ?
ಅದಾಗಿಲ್ಲ.
ಇವು ಅಲ್ಲಾಗಿಲ್ಲ.
ಸರ್, ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಅರವತ್ತು.
ಒಂದು ಅರವತ್ತಾ? ಫೈನಲು
ಫೈನಲ್ ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದಕ್ಕೆ ಬಿಡ್ತೀರಾ?
ಹಾಂ
ಇದಕ್ಕೆಲ್ಲ ಗಾಡಿ ಕೆಲಸ ಎಲ್ಲ ಕಲಿಸಿದ್ದೀರಾ?
ಹಾಂ ಸರಿ
ಸುಳಿಸೋದೆಲ್ಲ ಕರೆಕ್ಟಾಗಿದೆ ಸರ್?
ಐತಿ.
ಓಕೆ. ಇದಕ್ಕೆ ಮೇವು ಏನೇನು ಹಾಕ್ತಾಯಿದ್ದೀರಾ?
ಬೂಸ ಹಿಂಡಿ.
ಹಾಂ, ಹಾಲೇನಾದ್ರು ಹಾಕ್ತಾಯಿದ್ದೀರಾ?
ಇಲ್ಲ ಇಲ್ಲ,
ಅದು ಕೊನೆಯಲ್ಲಿರೋದು ನಿಮ್ಮದೇನಾ?
ಅದು ಪ ಹೆಣ್ಣು ಹೆಣ್ಪಟ್ಟೆ ಅವು ನಮ್ಮವೇ.
ಎಂಟು ಪಡ್ಡೆಗಳು. ಏನು ರೇಟ್ ಇದಕ್ಕೆ?
ಅವೆಲ್ಲ ಕಮ್ಮಿ ಕಾಸು, ಒಂದು ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಹಾಂ,
ಈಗ ಫೈನಲ್ ಅಂದರೆ ಅದೇ ಎಷ್ಟಕ್ಕೆ ಬಿಡ್ಬೋದು ನೀವು?
ಈಗ ಉದ್ದ ತುಂಡ ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಟ್ಬಿಟ್ಟು ಕೇಳ್ತೀನಿ, ಬಿಟ್ಬಿಡ್ತೀವಿ.
ಎರಡು ಸಾವಿರ ಹೆಚ್ಚು ಕಮ್ಮಿ ಬಿಡ್ತೀರಾ? ಓಕೆ. ಈಗ ನಿಮ್ಮ ನಂಬರು ನಿಮ್ಮ ಸ್ನೇಹಿತರ ಹತ್ರ ಕೇಳಬೇಕಾ?
ಹಾಂ ಕೇಳಿ.
ಸ್ನೇಹಿತರೆ, ಈ ಒಂದು ಹಸು ಬೇಕಾದಲ್ಲಿ ಫೋನ್ ನಂಬರ್ ಬಂದು double nine six four eight six eight double three nine ಕರೆ ಮಾಡಿ, ಲಭ್ಯವಿರುತ್ತೆ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಾಲಿಂಗಯ್ಯ, ತುರುವೇಕೆರೆ ತಾಲೂಕು.
ಮಹಾಲಿಂಗ ಅವರು ಎಲ್ಲಿಂದ ಬರ್ತಾಯಿದ್ದೀರಾ? ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ.
ಹಾಂ
ಸರ್, ಈ ಒಂದು ಸುಗ್ಗನಹಳ್ಳಿ ಜಾತ್ರೆ ಏನು ಅನಿಸ್ತದೆ ನಿಮಗೆ?
ಸ ಪರವಾಗಿಲ್ಲ, ಜಾತ್ರೆ ಚೆನ್ನಾಗಿ ಅನಿಸ್ತೈತೆ, ವ್ಯಾಪಾರ ಆಗ್ತಾಯಿದೆ, ವ್ಯಾಪಾರ ಆಗ್ತೈತೆ, ಮೀಡಿಯಮ್ ಪರವಾಗಿಲ್ಲ.
ತುಂಬ ಚೆನ್ನಾಗಿ ಅನಿಸ್ತಿದೆಯಾ? ಓಕೆ. ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಮೂರು ಜೊತೆ.
ಮೂರು ಜೊತೆ.
ಹಾಂ
ಈಗ ಇಲ್ಲಿ ನಿಮ್ಮ ಪಕ್ಕದಲ್ಲಿರೋದು ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಾಂ ಸರ್, ಎರಡಲ್ಲಾಗಿದೆ. ಹ್ಞೂ, ನಾವು ಒಂದು ನಲ್ವತ್ತು ಹೇಳ್ತಾಯಿದ್ವಿ.
ಎರಡಲ್ಲಾಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ನಲ್ವತ್ತು ಹೇಳ್ತಾ ಇದ್ದೀರಾ?
ಹ್ಞೂ,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದನ್ನು?
ಒಂದು ಇಪ್ಪತ್ತು, ಒಂದು ಹದಿನೈದು.
ಗಾಡಿ ಎಲ್ಲ ಕೆಲಸ ಕಲಿಸಿದ್ದೀರಾ?
ಹಾಂ, ಕೆಲಸ ಎಲ್ಲ ಮಾಡೋದು ಸರ್.
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಇಲ್ಲ ಸರ್, ಏನೂ ಇಲ್ಲ, ಚೆನ್ನಾಗಿದೆ.
ಏನು ಐಬೇನಿಲ್ಲ?
ಇಲ್ಲ.
ಓಕೆ. ಗಾಡಿ ಕೆಲಸ ಎಲ್ಲ ಇದು ಮಾಡ್ತಿದ್ದೀರಾ?
ಹಾಂ, ಗಾಡಿ ಕೆಲಸ, ಆರು ಕೆಲಸ ಎಲ್ಲ ಇದೆ.
ಓಕೆ. ಇನ್ನೂ ಎರಡು ಜೊತೆ ಎಲ್ಲಿ ಯಾವ ಕಡೆ ಇದೆ ಸರ್?
ಹಾಂ, ಇಲ್ಲಿದೆ ಸರ್.
ಬನ್ನಿ ತೋರಿಸ್ ಬನ್ನಿ. ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಸರ್, ಅಲ್ಲೇ ಸುಮಾರು ನಮ್ಮ ಅಪ್ಪಾಜಿಯವ್ರು ಬರೋರು, ಅವಕ್ಕಿನ್ನ ನಾವು ಅವ್ರ ಜೊತೆ ನೋಡ್ಕೊಂಡು ಅವಕ್ಕಿನ್ನ ಬರ್ತಾಯಿದ್ದೀವಿ ಸರ್.
ಹಾಂ,
ಅಲ್ಲೇ ಒಂದು ಇಪ್ಪತ್ತು ವರ್ಷಕ್ಕಿನ್ನಲೂ ಬರ್ತಾಯಿದ್ದೀವಿ.
ಇಪ್ಪತ್ತು ವರ್ಷದಿಂದ ಬರ್ತಿದ್ದೀರಾ. ಸೊ ಇದು ನಿಮ್ಮದೇನಾ ಸರ್?
ಇದು ನಮ್ಮದೇ ಸರ್.
ಏನೆಲ್ಲಾಗಿದೆ ಇದಕ್ಕೆ?
ಸರ್, ಇದು ಅಲ್ಲಾಗಿಲ್ಲ ಇನ್ನು.
ಇದೆಲ್ಲಾಗಿಲ್ಲ, ಹಾಲಲ್ಲ.
ಹ್ಞೂ ಸರ್, ಒಂದು ಅರವತ್ತು ಹೇಳ್ತಾಯಿದ್ವಿ.
ಏನು ರೇಟ್ ಹೇಳ್ತಿದ್ರ ಸರ್ ಇದಕ್ಕೆ? ಒಂದು ಅರವತ್ತು ಹೇಳ್ತಿದ್ರಾ?
ಹ್ಞೂ, ಒಂದು ಮೂವತ್ತು ಬಂದು ಬಿಡ್ತೀವಿ.
ಫೈನಲ್ಲ ಒಂದು ಮೂವತ್ತು ಬಂದರೆ ಬಿಡ್ತೀರಾ?
ಹಾಂ
ಓಕೆ. ಏನೇನು ಮೇವು ಹಾಕ್ತೀರಾ ಸರ್ ಮನೆಯಲ್ಲಿ?
ಸರ್, ಮಾಮೂಲಿ ರಾಗಿ ಹುಲ್ಲು, ನೆಲ್ಲುಲ್ಲು, ಮತ್ತು ಇನ್ನು ಇದು ರವೆ ಬೂಸ, ಮುಸ್ಕಿಜೋಳದ ಹಿಟ್ಟು, ಹಿಂಡಿ ಹಾಕ್ತಾಯಿದ್ದೀವಿ ಸರ್.
ಹಾಂ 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 ಇಷ್ಟೆಲ್ಲ ಹಾಕ್ತಿದ್ರಾ?
ಹಾಂ ಹಾಂ, ಹಾಲು ಹಾಕ್ತಾಯಿದ್ದೀವಿ ಸರ್.
ಹಾಲೆಲ್ಲ ಏನಾದ್ರು ಹಾಕ್ತೀರಾ? ಎಷ್ಟು ಲೀಟ್ರ್ ಹಾಕ್ತೀರಾ?
ಒಂದೊಂದು ಲೀಟ್ರ್ ಹಾಕ್ತಾಯಿದ್ದೀವಿ ಡೈ ಬೆಳಗ್ಗೆ ಒಂದು ಲೀಟ್ರು, ಸಾಯಂಕಾಲ ಒಂದು ಲೀಟ್ರು.
ಒಂದೊಂದು ಲೀಟ್ರ್ ಹಾಕ್ತೀರಾ? ಓಕೆ. ಇದು ಬಿಟ್ಟರೆ ವಾಕಿಂಗ್ ಎಲ್ಲ ಪ್ರಾಕ್ಟೀಸ್ ಆ ಥರ ಏನೋ ಮಾಡಿಸ್ತೀರಾ?
ಹ್ಞೂ ಸರ್, ಮಾಡ್ತೀವಿ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಮಾಡಿಸ್ತೀವಿ
ಮಾಡ್ತೀರಾ? ಓಕೆ ಓಕೆ ಫೈನ್. ತಮ್ಮ ನಂಬರ್ ಹೇಳ್ತೀರಾ sir?
sir. ಮಾ ಹೇಳ್ತೀವಿ nine double eight zero six nine one zero six two.
Okay sir, thank you.
Okay, ನಾನೇ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ರವಿ ಅಂತ, ಅರೆಮಲ್ಲಳ್ಳಿ, ಗೊಲ್ರಟ್ಟಿ, ತುರುವೇಕೆರೆ ತಾಲೂಕು, ದಬ್ಬೆಘಾಟ ಹೋಬಳಿ.
ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಅರೆಮನೆಯಲ್ಲಿ ಎಲ್ಲಿ ಬರುತ್ತೆ ಸರ್? ಓಕೆ ಸರ್, ಈ ಒಂದು ಸುಗ್ಗನಹಳ್ಳಿ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದು ನಾಲ್ಕು ಜೊತೆ ತಗೊಂಬಂದಿ ಸರ್.
ಇದು ನಿಮ್ಮದೇನಾ?
ಇದು ನಮ್ಮದೆಯ ಒಂದು ಎರಡು ಜೊತೆ ಕೊಟ್ಟಿದ್ದೀವಿ, ಎರಡು ಜೊತೆ.
ಎಷ್ಟು ತಿಂಗಳಾಗಿದೆ ಸರ್ ಇದಕ್ಕೆ?
ಇದು ಒಂದು ವರ್ಷದ ಕರು ಸರ್.
ಒಂದು ವರ್ಷದ ಕರುನಾ ಇದು? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ ಐವತ್ತೆಂಟು ಹೇಳ್ತಾ ಇದ್ವಿ.
ಐವತ್ತೆಂಟು ಹೇಳ್ದೆ. ಫೈನಲು?
ಫೈನಲ್ ಒಂದು ನಲ್ವತ್ತು ನಲ್ವತ್ತೈದು ಬಂದರೆ ಬಿಡ್ತೀವಿ.
ಓಕೆ. ಇದು
ಅವು ಸಹ ಮೂವತ್ತೈದು ಸಾವಿರ ಹೇಳ್ತಾ ಇದ್ವಿ, ಒನ್ ಟ್ವೆಂಟಿ ಅವು.
ಮೂ ಒನ್ ಟ್ವೆಂಟಿನಾ?
ಹ್ಞೂ, ಇದಕ್ಕೆ ಇಪ್ಪತ್ತಾರು, ಅದಕ್ಕೆ ಇಪ್ಪತ್ನಾಲ್ಕು ಹೇಳ್ತಾ ಇದ್ವಿ.
ಆ ಕಡೆದು ಇಪ್ಪತ್ನಾಲ್ಕು, ಇದು ಇಪ್ಪತ್ತಾರಾ?
ಹಾಂ,
ಇದು ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಇದು ಸಹ ಒಂದು ಇಪ್ಪತ್ತು ಸಾವಿರಕ್ಕೆ ಬಂದು ಬಿಡ್ತೀವಿ, ಅದೊಂದು ಇಪ್ಪತ್ತ್ಮೂರು ಸಾವಿರಕ್ಕೆ ಬಂದು.
ಇದು ಇಪ್ಪತ್ತಕ್ಕೆ ಬಂದರೆ ಬಿಡ್ತೀರಾ, ಇದು ಇಪ್ಪತ್ತ್ಮೂರಕ್ಕೆ ಬಂದರೆ ಬಿಡ್ತೀರಾ? ಓಕೆ. ಮನೆಯಲ್ಲಿ ಮೇವು ಏನೇನು ಹಾಕ್ತಾಯಿದ್ದೀರಾ ಸರ್ ನೀವು?
ಮನೇಲಿ ಸಹ ಜೋಳ ಕಡ್ಡಿ ಹಾಕ್ತೀವಿ ಮಳೆ ಟೈಮಲ್ಲಿ, ಮಳೆಗಾಲದಲ್ಲಿ.
ಹಾಂ ಹಾಂ
ಈ ಟೈಮಲ್ಲಿ ಒಣಹುಲ್ಲು ಹಾಕ್ತೀವಿ, ತಿಂಡಿ ಬೂಸ ಎಲ್ಲ ಹಾಕ್ತೀವಿ.
ಹಾಂ ಹ್ಞೂ ಹಿಂಡಿ ಬೂಸೆ ಎಲ್ಲ ಹಾಕ್ತೀರಾ?
ಹ್ಞೂ, ಮನೇಲಿ ಇರ್ತವೆ ಸರ್, ರೆಗ್ಯುಲರಾಗಿ ಇರ್ತವೆ, ಕೂಡ ಇರ್ತವೆ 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 ಸರ್.
ಒಟ್ನಲ್ಲಿ ಮನೆಯಲ್ಲಿ ನಿಮ್ಮ ಹತ್ರ ಕೊಡೋ ರೆಗ್ಯುಲರಾಗಿ ಕೊಡುವಂಥವು ಇರುತ್ತೆ. ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಓಕೆ ಸರ್.
Phone number phone number
ಚಿದಿ number ಹೇಳಂಗೆ ನಮ್ದು ಅಲ್ಲಿ ಅಲ್ಲಿ ಹೇಳಿ eight two one seven three eight five three double six.
One seven three eight five three double six.
thank you sir.
Okay.
ಈ ಒಂದು ಜಾತ್ರೆ ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ಹೆಚ್ಚಾಗಿ ಏನು ಕರುಗಳು ಈ ಒಂದು ದನಗಳ ಜಾತ್ರೆಯಲ್ಲಿ ಸಿಗುತ್ತೆ. ಅಂದರೆ ದೊಡ್ಡ ಎತ್ತುಗಳಿಗಿಂತ ಹಾಲು ಅಲ್ಲಿನ ಕರುಗಳು ಅಂತ ಏನು ಹೇಳ್ತೀರ ಆ ಒಂದು ರಾಸುಗಳು ಈ ಒಂದು ಜಾತ್ರೆಯಲ್ಲಿ ಸಿಗುತ್ತೆ. ಸೊ ಈ ಒಂದು ದನಗಳ ಜಾತ್ರೆಯಲ್ಲಿ ನೀವು ನೋಡ್ತಾ ಇರ್ಬೋದು, ರಾಸುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆನ ಒಂದು ತೊಟ್ಟಿಗಳ ಮುಖಾಂತರ ಮಾಡಿದ್ದಾರೆ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಯೋಗ.
ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ನಾವು ಪಾಂಡವಪುರದಿಂದ ಸರ್. ಹಾಂ ಹಾಂ.
ಪಾಂಡವಪುರ, ಮಂಡ್ಯ ಜಿಲ್ಲೆ. ಏನು ಅನಿಸ್ತಾ ಇದೆ ಸರ್ ನಿಮಗೆ ಜಾತ್ರೆ?
ನಮಗೆ ಜಾತ್ರೆ ಪರವಾಗಿಲ್ಲ ಸರ್.
ಪರವಾಗಿಲ್ವಾ?
ಹಾಂ,
ಅಂದರೆ ಒಳ್ಳೆ ಏರ್ಗಳು ಬಂದಿದೆಯಾ, ಎತ್ತು ಬಂದಿದೆಯಾ?
ಒಳ್ಳೊಳ್ಳೆ ಎತ್ತು ಬಂದಿವೆ ಸರ್.
ಸೊ ಇದಕ್ಕೆ ಏನಲ್ಲಾಗಿದೆ ಸರ್ ಇದಕ್ಕೆ?
ಇದಕ್ಕೆ ಅಲ್ಲಾಗಿಲ್ಲ ಸರ್ ನಿನ್ನೆ.
ಹಾಲಲ್ಲು.
ಹಾಂ, ಅಲ್ಲಾಗಿಲ್ಲ.
ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಗಾಡಿ ಕೆಲಸ ಉಳ್ಗೆಲ್ಸ ಎಲ್ಲ ಪಾಟಾಗವ ಸರ್, ಪಾಠವಾಗ.
ಗಾಡಿ ಕೆಲಸ ಎಲ್ಲ ಪ್ರಾಕ್ಟೀಸ್ ಮಾ ಪಾಠವಾಗಿದೆಯಾ? ಏನು ಏನೇನು ಮೇವು ಹಾಕ್ತಾಯಿದ್ದೀರಾ?
ಇವಕ್ಕೆ ಬೂಸ, ಗೆಜ್ಜೆ ಕಡಲೆ ಒಟ್ಟು, ಕೆ ಚಕ್ಕೆ ಬೂಸ, ಹಿಂಡಿ ಎಲ್ಲ ಹಾಕ್ತೀವಿ ಸರ್.
ಹಾಂ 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 ಎಲ್ಲನೂ ಹಾಕ್ತಾಯಿದ್ದೀರಾ.
ಹಾಂ
ಒಟ್ಟಿನಲ್ಲಿ ಸುಳಿಸೋದೆಲ್ಲ ಕರೆಕ್ಟಾಗಿದೆ?
ಹಾಂ, ಕರೆಕ್ಟ್ ಆಗವ ಸರ್.
ಕರೆಕ್ಟಾಗಿದೆ.
ಹಾಂ,
ಗಾಡಿನೂ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀರಾ?
ಗಾಡಿ ಗೀಡಿ ಎಲ್ಲ ಮಾಡ್ತಾವೆ ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್ ಹಂಗೆ?
ಹೇಳ್ತೀವಿ ಸರ್. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂಬತ್ತು ಒಂಬತ್ತು ಸೊನ್ನೆ ಒಂಬತ್ತು ಎರಡು ನಾಲ್ಕು.
ಹಾಂ ಓಕೆ ಓಕೆ, thank you sir. ನಿಮ್ಮವ ಏನು ರೇಟ್ ಹೇಳ್ತಿದ್ದೀರಾ?
ಹಾಂ, ನಮ್ಮ ಸರ್. ಇವಕ್ಕೆ ಎಪ್ಪತ್ತೆರಡು ಹೇಳ್ತಾವೆ ಸರ್.
ಎಪ್ಪತ್ತೆರಡು ಫೈನಲು?
ಫೈನಲ್ಲು ಬಂದರೆ ಅರವತ್ತೈದು ಕೊಡ್ತೀವಿ ಸರ್.
ಅರವತ್ತೈದು ಕೊಡ್ತೀರಾ?
ಹಾಂ,
ಈಗ ಸದ್ಯಕ್ಕೆ ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ?
ಹ್ಞೂ, ಬರ್ತೀವಿ ಕೊಡ್ತೀವಿ ಸರ್.
ಓಕೆ, ಆ ನಂಬರ್ಗೇನೆ ಫೋನ್ ಮಾಡೋಕ್ಕಲ್ವಾ?
ಹಾಂ, ಆ ನಂಬರ್ಗೆ sir.
Okay sir, thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಹೇಳಿ. ಮೋಹನ್ ಕುಮಾರ್ ಅಂತ.
ಮೋಹನ್ ಅವರು ಎಲ್ಲಿಂದ ಬರ್ತಿದ್ದೀರಾ?
ನಮ್ಮದು ಇಲ್ಲೇ ವಿರೂಪಾಪುರ, ಮೂರು ಕಿಲೋಮೀಟ್ರ್ ದೂರ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಸುಗ್ಗನಹಳ್ಳಿ ಪೋಸ್ಟು.
ಏ ಯಾವ ತಾಲೂಕು ಬರುತ್ತೆ? ಓಕೆ ಓಕೆ, ಈ ಒಂದು ದನಗಳ ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಾವು ಏನು ಬಂದರೆ ನಮ್ಮ ರೈಟಿಗೆ ಬಂದರೆ ಕೊಡ್ತೇವೆ, ಇಲ್ಲಾಂದರೆ ಎರಡು ದಿವಸ ಶೋಕಿಗೋಸ್ಕರ ಬಂದಿದ್ದೀವಿ.
ಅಲ್ಲ, ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆ?
ನಮ್ಮ ಓನ್ ಜೊತೆ ನಮ್ಮ ಸ್ನೇಹಿತರು ನೋಡ್ರಿ, ಇದು ಏಕ ಈ ದಾವಣಿ ಫುಲ್ಲು.
ಓಕೆ, ಇದೆಲ್ಲ ಫುಲ್ಲು ನಿಮ್ಮ ಸ್ನೇಹಿತರದಾ?
ಹಾಂ, ನಮ್ಮ ಸ್ನೇಹಿತರದು.
ಓಕೆ, ಇದು ನಿಮ್ಮದೇನಾ?
ಹೌದು.
ಏನಲ್ಲಾಗಿದೆ ಇದಕ್ಕೆ?
ಅಲ್ಲಾಗಿಲ್ಲ ಸರ್, ಹಾಲಲ್ಲಿ ಕರುಗಳಿನ್ನ.
ಹಾಲಲ್ಲು. ಓಕೆ, ಏನು ರೇಟ್ ಹೇಳ್ತಿದ್ದೀರಾ ಇದಕ್ಕೆ?
ನಾವು ಇದಕ್ಕೆ ಎರಡೂವರೆ ಹೇಳ್ತಾ ಇದ್ದೀವಿ.
ಎರಡೂವರೆ ಹೇಳ್ತಾ ಇದ್ದೀರಾ?
ಹ್ಞೂ
ಏನೇನು ಮನೆಯಲ್ಲಿ ಮೇವು ಹಾಕ್ತೀರಾ ಇದಕ್ಕೆ?
ಸರ್, ನಾವು ಬೆಳಗ್ಗೆ ಒಂದು ಲೀಟ್ರ್ ಹಾಲು, ಸಂಜೆ ಒಂದು ಲೀಟ್ರ್ ಹಾಲು ಒಂದೊಂದಕ್ಕೆ.
ಹಾಂ ಹಾಂ
ಮತ್ತು ಈ ಜೋಳ,
ಹಾಂ ಎಲ್ಲ ಹಾಕ್ತಾಯಿದ್ದೀರಾ?
ಹೌದು,
ಓಕೆ, ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಇದೆ ಸರ್.
ಓಕೆ, ಈಗ ಸದ್ಯಕ್ಕೆ ನೀವೇನಾದ್ರು ಗಾಡಿ ಚಿಕ್ಕದಾಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ?
ಇಲ್ಲ ಸರ್, ಏನು ಮಾಡಿಲ್ಲ, ಇನ್ನೂ ಶೋಕಿಗೆ ಅಂತಲೇ ತಂದಿರೋದು.
ಈಗ ನೀವು ಶೋಕಿಗೆ ಅಂತ ಬೆಳೆಸ್ತಾ ಇದ್ದ ಶೋಕಿಗೆ ಅಂತ ಬೆಳೆಸ್ತಾ ಇದ್ದೀರಾ?
ಹೌದೌದು.
ಓಕೆ, ಇನ್ನು ಶೋಕಿಗೆ ಒಟ್ಟಿನಲ್ಲಿ ಈಗ ಸದ್ಯಕ್ಕೆ
ಹಾಂ, ಈಗ ಈಗ ನಿಂತರೆ ಮುಂದೆ ಮಳೆಗಾಲಕ್ಕೆ ನಾವು ಸ್ವಲ್ಪ ಕೆಲಸ ಮಾಡ್ತೀವಿ, ಕಳಿಸ್ತೀವಿ
ಕೆಲಸ ಕಲಿಸ್ತೀರಾ? ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್. ಎರಡೂವರೆ ಹೇಳ್ತಾ ಇದೀವಿ ನಾವು.
ಎರಡೂವರೆ ಹೇಳ್ತಾ ಇದ್ದೀರಾ?
ಹ್ಞೂ, ಫೈನಲ್ ಬಂದರೆ ನೋಡೋಣ ಸರ್, ಬರಬೇಕು,
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್? ಹಾಂ,
ಬಂದರೆ ನೋಡ್ತೀವಿ.
ಅಂದರೆ ಬಂದು ಕುತ್ಕೋಬೇಕು.
ಹೌದು, ವ್ಯಾಪಾರ ಕುಂತ್ಕೊಂಡು ಕಾಯಸ್ಪಟ್ಟವ್ರಿಗೆ ವರಿ ಕೊಡ್ತೀವಿ.
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Nine three eight zero eight three nine one eight zero.
ಹಾಂ, Okay sir, thank you. ಅಷ್ಟೇ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಮೊಹಮ್ಮದ್ ದಸ್ತಗಿರ್.
ಮೊಹಮ್ಮದ್ ದಸ್ತಗೀರ್ ಸರ್. ಯಾವ ಊರಿಂದ ಬರ್ತಾ ಇದ್ದೀರಾ?
ನಮ್ಮದು ಮುತುಕ್ದಳ್ಳಿ,
ಮುದುಬ್ದಳ್ಳಿ ಎಲ್ಲಿ ಬರುತ್ತೆ ಸರ್?
ತಿಪ್ಸಂದ್ರ ಹೋಬಳಿ, ಮಾಗಡಿ ತಾಲೂಕು.
ಓಕೆ ಸರ್, ಈಗ ಈ ಒಂದು ಜಾತ್ರೆ ಸುಗ್ಗನಹಳ್ಳಿ ಜಾತ್ರೆ ಎಷ್ಟು ವರ್ಷದಿಂದ ನೀವು ಬರ್ತಾಯಿದ್ದೀರಾ?
ಹಾಂ ಸರ್, ನಾವು ನಮ್ಮ ಅಪ್ಪ ಅವ್ರು ಬರ್ತಿದ್ರು, ನಾವು ಈ ವರ್ಷ ಮೊದಲನೇ ಸಲ ಬಂದಿದ್ದೀವಿ.
ಹಾಂ, ಈ ವರ್ಷ ಮೊದಲನೇ ಟೈಮ್ ಬರ್ತಾ ಇರೋದು.
ಹೌದು,
ಅಂದರೆ ನಿಮ್ಮ ತಂದೆ ನಿಮ್ಮ ತಾತ ಅವರೆಲ್ಲ ಬರ್ತಾಯಿದ್ರಾ?
ಬರ್ತಾಯಿದ್ರು, ನಾವು ಈ ಸಲ ಫಸ್ಟ್ ಬಂದಿದ್ದೀವಿ
ಓಕೆ, ಇದಕ್ಕೆ ಏನೆಲ್ಲ ಆಗಿದೆ ಸರ್? ಇದಕ್ಕೆ ಎರಡೆರಡಲ್ಲಾಗಿದೆಯಾ?
ಸರ್. ಇವು ಎರಡೆರಡಲ್ಲ ಆಗಲ್ಲ ಸರ್. ಹೌದು ಸರ್.
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ನಾವು ತೊಂಬತ್ತೆಂಟು ಹೇಳ್ತಾ ಇದ್ದೀವಿ.
ತೊಂಬತ್ತೆಂಟು ಹೇಳ್ತಾರೆ. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಹೌದು ಸರ್, ಒಂದು ಎರಡು ಸಾವಿರ ನಾಲ್ಕು ಸಾವಿರ ನೆಗೆಶಿಬಲ್ ಬಿಡ್ತೀವಿ ಸರ್, ಹೆಚ್ಚು ಕಮ್ಮಿ ಬಿಡ್ತೀವಿ ಸರ್.
ಹೆಚ್ಚು ಕಡಿಮೆ ಬಿಡ್ತೀರಾ? ಏನೇನು ಮೇವು ಹಾಕ್ತಿದ್ದೀರಾ ಸರ್ ಇದಕ್ಕೆ?
ಸರ್, ನಾವು ರವೆ ಬೂಸ, ಚಕ್ಕೆ ಬೂಸ, ಜೋಳ, ರಾಗಿ ಹುಲ್ಲು.
ಹಾಂ ಹಾಂ ಹ್ಞೂ ಇಷ್ಟ ಆಗ್ತದೆ. ಗಾಡಿ ಎಲ್ಲ ಕಲಿಸಿದ್ದೀರಾ?
ಹ್ಞೂ ಸರ್, ಗಾಡಿ ಆರು ಎಲ್ಲ ಹೋಯ್ತು ಸರ್.
ಎಲ್ಲ ಹೋಗುತ್ತೆ.
ಹೌದು sir.
Okay, ತಮ್ಮ ನಂಬರ್ ಹೇಳ್ತೀರಾ sir?
Okay sir. Double nine four five four one two three five seven. ಆಯ್ತು ಆಯ್ತು.
Okay sir, thank you.